ಸರ್ ನಮಸ್ತೆ, ತಮಗೆ ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ.
ಆರೋಗ್ಯವಾಗಿರೋದಕ್ಕೆ ನಾವು ಎಷ್ಟು ಆಹಾರ ಸೇವಿಸಬೇಕು ಮತ್ತು ಎಷ್ಟು ನೀರನ್ನು ನಾವು ನಿತ್ಯ ಕುಡಿಬೇಕು?
ನಿಮ್ಮದೊಂದು ಒಳ್ಳೆಯ ಪ್ರಶ್ನೆನೇ ಇದು. ನಾವು ಎಷ್ಟು ಆಹಾರ ತಿನ್ನಬೇಕು, ಎಷ್ಟು ನೀರು ಕುಡಿಬೇಕು ಅನ್ನೋದು ಸಾಮಾನ್ಯವಾಗಿ ಎಲ್ಲರಿಗೂ ಗೊತ್ತಿರ್ತದೆ. ಆಮೇಲೆ ಅವರು ಅಗತ್ಯತೆಗೆ ತಕ್ಕಂತೆ ಬಳಸ್ತಾರೆ. ಅಷ್ಟೇ ಅಲ್ಲ, ಎಷ್ಟೋ ಸರಿ ನಮಗೆ ಎಷ್ಟು ಆಹಾರ ಸಿಗ್ತದೋ ಅಷ್ಟು ತಿನ್ನಬೇಕಾಗತ್ತೆ. ನಮಗಿನ್ನೂ ಹೆಚ್ಚು ಬೇಕು ಅಂದರೂ ಸಹಿತ ಇರಲ್ಲ. ನಮ್ಮ ದೇಶದ ಪರಿಸ್ಥಿತಿ ನೋಡಿದರೆ ಕೆಲವರಿಗೆ ಆಹಾರ ಸಿಗೋದೇ ಇಲ್ಲ. ಆದರೆ ಆದ್ರೂ ಒಂದು ಪ್ರಶ್ನೆ ಇರುತ್ತೆ, ವೈಜ್ಞಾನಿಕವಾಗಿ ಎಷ್ಟು ಆಹಾರ ತಿನ್ನಬೇಕು, ಎಷ್ಟು ನೀರು ಕುಡಿಬೇಕು ಅನ್ನೋದು. ಅದಕ್ಕೆ ಕೆಲವು ಉತ್ತರಗಳನ್ನ ಕೊಡ್ತೇನೆ. ಅದರಿಂದ ನಾವು ಎಷ್ಟು ಆಹಾರ ತಿನ್ಬೋದು, ಎಷ್ಟು ನೀರು ಕುಡಿಬೋದು ಅಂತ ಅನ್ನೋದು ಗೊತ್ತಾಗುತ್ತೆ. ಮುಖ್ಯವಾಗಿ ನಿಮಗೆ ಎಷ್ಟು ಹಸಿವಿರುತ್ತೋ, ಎಷ್ಟು ನೀರಡಿಕೆ ಇರುತ್ತೋ ಅಷ್ಟು ಆಹಾರ ಅಥವಾ ನೀರನ್ನು ಕುಡೀರಿ. ಇಷ್ಟೇ ಕುಡಿಬೇಕು ಅಂತ ಏನೂ ಇಲ್ಲ. ಮೊದಲನೇ ಪಾಯಿಂಟು. ಎರಡನೇ ಮುಖ್ಯವಾದ ವಿಷಯ ಅಂತಂತಂದರೆ, ನಿಮಗೆ ಕಾಯಿಲೆ ಏನಾದ್ರು ಇದ್ದರೆ, ಈಗ ಸಕ್ಕರೆ ಕಾಯಿಲೆ ಇದ್ದರೆ, ಬೊಜ್ಜಿನ ಕಾಯಿಲೆ ಇದ್ದರೆ, ಹೃದಯದ ಕಾಯಿಲೆ ಇದ್ದರೆ, ಕಿಡ್ನಿ ಸಮಸ್ಯೆ ಇದ್ದರೆ, ಆವಾಗ ಕೆಲವು ಆಹಾರ ಪದಾರ್ಥಗಳನ್ನು ಕಡಿಮೆ ಉಪಯೋಗಿಸ್ಬೇಕಾಗತ್ತೆ. ಅದನ್ನು ಗಮನ ಕೊಡಬೇಕು ನೀವು. ಇಲ್ಲದೇ ಇದ್ದರೆ ನೀವೊಬ್ಬ ಆರೋಗ್ಯವಂತ ಯುವಕ ಆಗಿದ್ದರೆ, ಆರೋಗ್ಯವಂತ ಮಿಡ್ಲ್ ಏಜ್ಡ್ ಪರ್ಸನ್ ಆಗಿದ್ದರೆ, ಆರೋಗ್ಯವಂತ ವೃದ್ಧ ಆಗಿದ್ದರೆ, ನಿಮಗೆ ಎಷ್ಟು ಹಸಿವಿರುತ್ತೋ ಅಷ್ಟು ಆಹಾರನ ತಿನ್ಬೋದು. ಸಾಮಾನ್ಯವಾಗಿ ಆಹಾರ ಅಂದ ತಕ್ಷಣ ನಾವು ನಮ್ಮ ಸ್ಥಳದಲ್ಲಿ, ಅಂದರೆ ನಮ್ಮ ದಕ್ಷಿಣ ಭಾಗದಲ್ಲಿ ರೈಸ್ ಆಹಾರ ತಗೊಳ್ತೀವಿ, ಅಥವಾ ಉತ್ತರಕ್ಕೆ ಹೋದರೆ ಅವರು ಚಪಾತಿ ತಿಂತಾರೆ. ಅವರಿಗೆ ಎಷ್ಟು ಆಹಾರ ಬೇಕೋ ಅಷ್ಟು ತಿನ್ಬಹುದು. ಇಲ್ಲಿ ಎರಡು ವಿಷಯನ ಗಮನ ಕೊಡಬೇಕಾಗತ್ತೆ. ನಾವು ಆಹಾರ ತಗೊಳ್ಳೋದು ಕಾರಣ ಏನು ಅಂತ ಅನ್ನೋದು ಎಲ್ಲರಿಗೂ ಗೊತ್ತಿದೆ. ಒಂದು ಹೊಟ್ಟೆ ತುಂಬಿಸ್ಕೊಳ್ಳೋದಕ್ಕೆ, ಇನ್ನೊಂದು ನಮ್ಮ ಆರೋಗ್ಯ ಸುಧಾರಿಸ್ಕೊಳ್ಳೋದಕ್ಕೆ. ಇನ್ನೊಂದು ಮುಖ್ಯವಾದ ವಿಷಯ ಅಂತಂತಂದರೆ, ನಮ್ಮ ದೇಹದ ಬೆಳವಣಿಗೆ ಸರಿಯಾದ ರೀತಿಯಲ್ಲಿ ಆಗೋದಕ್ಕೆ ನಾವು ಆ ಸರಿಯಾದ ಆಹಾರ ತಗೊಳ್ಳೇಬೇಕಾಗತ್ತೆ. ಆಹಾರನ ತೊಗೊಂಡ್ರಾಯ್ತು ಬಿಡು, ಹಸಿವಾಗುತ್ತೆ, ಎಷ್ಟು ಸಿಗುತ್ತೋ ಅಷ್ಟು ತಿಂದ್ರಾಯ್ತು ಬಿಡು ಅನ್ನೋ ವಿಷಯ ಇದೆಯಲ್ಲ, ಇದು ಇರಲಿ. ಆದರೆ ನಮ್ಮ ಬೆಳವಣಿಗೆಗೆ, ದೈಹಿಕ ಹಾಗೂ ಮಾನಸಿಕ ಬೆಳವಣಿಗೆಗೆ, ದೇಹದ ಆರೋಗ್ಯಕ್ಕೆ ನಮಗೆ ಎಷ್ಟು ಬೇಕು ಆಹಾರ, ಯಾವ ಥರದ ಆಹಾರ ಬೇಕು ಅನ್ನೋದನ್ನು ಗಮನಿಸಬೇಕು. ನೋಡಿ, ಯಾವ ಥರದ ಆಹಾರ ಬೇಕು ಅನ್ನೋದನ್ನು ಸಂಕ್ಷಿಪ್ತವಾಗಿ ಹೇಳ್ತೇನೆ ನಾನು. ನಾವು ಸಾಮಾನ್ಯವಾಗಿ ಸಮತೋಲನ ಆಹಾರ ಅನ್ನೋದನ್ನು ತಗೊಳ್ಬೇಕು. ಭಾಳ ಜನಕ್ಕೆ ಇದು ಗೊತ್ತಿರೋದಿಲ್ಲ, ಸಮತೋಲನ ಆಹಾರ ಅಂದರೆ ಏನು ಅಂತ. ಶಾಲೆಯಲ್ಲಿ ಹೇಳ್ಕೊಟ್ಟಿರ್ತಾರೆ, ಆದರೆ ಮರ್ತೋಗಿರುತ್ತೆ. ಊಟದ ತಟ್ಟೆ ಮುಂದೆ ಕೂತ ತಕ್ಷಣ ಯಾವುದು ರುಚಿ ಇರುತ್ತೋ ಅದೇ ನಾವು ತಿನ್ನೋ ಹಂಗೆ ಆಗತ್ತೆ. ನಿಮಗೆಲ್ಲ ಗೊತ್ತಿದೆ, ರುಚಿ ಇರೋದನ್ನೇ ನಾವು ಜಾಸ್ತಿ ತಿಂತೀವಿ. ತಟ್ಟೆ ಒಳಗೆ ಹಾಗಲಕಾಯಿ ಪಲ್ಯ ಇದ್ದರೆ ತಿನ್ನೋದೇ ಇಲ್ಲ ನಾವು. ಮಕ್ಕಳಿಗೆ ಯಾವುದೇ ಪಲ್ಯ ಮಾಡಿದರೂ ತಿನ್ನೋದಿಲ್ಲ. ತಾಯಂದರು ಅದನ್ನೇ ಕಂಪ್ಲೇಂಟ್ ಮಾಡ್ತಾರೆ, ನಾನು ತರಕಾರಿ ತಿನ್ನೋದೇ ಇಲ್ಲ ಅಂತ. ಅದಕ್ಕೆ ಸೊಲ್ಯೂಷನ್ ಕೇಳ್ತಾರೆ ಅವ್ರು, ಯಾವುದಾದ್ರೂ ಮೆಡಿಸಿನ್ ಬರೆದು ಕೊಡಿ ಅಂತ. ಹಂಗಾಗೋದಿಲ್ಲ, ಮಗುನ ಮನವೊಲಿಸ್ಬೇಕು ಅದನ್ನು ತಿನ್ನೋದಕ್ಕೆ. ಸೊ ನಮಗೆ ಯಾವ ಆಹಾರ ತಿನ್ನಬೇಕು? ಈ ಸಮತೋಲನ ಆಹಾರ ಇರಬೇಕು. ಸಮತೋಲನ ಆಹಾರ ಅಂದರೆ ಏನು? ಅದರೊಳಗೆ ಮುಖ್ಯವಾದ ಆಹಾರ ಘಟಕಗಳಿರ್ತದೆ. ಒಂದು ಕಾರ್ಬೋಹೈಡ್ರೇಟ್ಸ್, ಪಿಷ್ಟ ಹಾಗೂ ಸಕ್ಕರೆ. ಅದು ನಮಗೆ ರೈಸ್ನಲ್ಲಿ ಸಿಗ್ತದೆ, ಗೋಧಿಯೊಳಗೆ ಸಿಗ್ತದೆ, ರಾಗಿಯೊಳಗೆ ಸಿಗ್ತದೆ, ಹೌದಾ, ಸಜ್ಜೆಯೊಳಗೆ ಸಿಗ್ತದೆ, ಮಿಲೆಟ್ಸ್ನೊಳಗೆ ಸಿಗ್ತದೆ. ಭಾಳ ಸಲ ಏನು ಮಾಡ್ತಾರೆ, ಮಿಲೆಟ್ಸ್ ಭಾಳ ಒಳ್ಳೇದ್ರಿ, ಈ ರೈಸ್ಗಿಂತ ಒಳ್ಳೆಯದು, ರೈಸ್ ತಿನ್ನಲೇಬೇಡ್ರಿ ನೀವು, ರೈಸಿಂದ ಆರೋಗ್ಯ ಕೆಡ್ತದೆ ಅಂತ ಹೇಳೋರಿದ್ದಾರೆ. ಅದು ಸುಳ್ಳು. ಇವೆಲ್ಲನೂ ಕಾರ್ಬೋಹೈಡ್ರೇಟ್ಸು. ಇದನ್ನು ನಿಮಗೆ ಮುಖ್ಯವಾದ ಆಹಾರ ನಮ್ಮ ಸೌತ್ ಇಂಡಿಯನ್ನೊಳಗೆ ನಮ್ಮ ಮುಖ್ಯ ಅದಲ್ಲದೆ ಬೇರೆ ದೇಶಗಳಲ್ಲೂ ಅದು ಮುಖ್ಯ ಆಹಾರ. ಈಗ ಜಪಾನ್ಗೆ ಹೋದ್ರೂ ಸ್ಟೇಪಲ್ ಫುಡ್ ಅಂತೀವಿ, ಅದು ರೈಸ್ ಅವ್ರದ್ದು ಸ್ಟೇಪಲ್ ಫುಡ್ಡು. ಸೊ ಆಹಾರನ ಅಕ್ಕಿ, ಗೋಧಿ ಇದನ್ನೆಲ್ಲ ತಿನ್ನಬೇಕು. ಇದು ಮುಖ್ಯವಾದ ಆಹಾರದ ಅಂಶ. ಕಾರ್ಬೋಹೈಡ್ರೇಟ್ಸ್ ಅಂತಾರೆ, ಪಿಷ್ಟ ಹಾಗೂ ಸಕ್ಕರೆ. ಎರಡನೇದು ಅಂಶ ಅಂತಂತಂದರೆ ನಾವು ತಿನ್ನಬೇಕಾಗಿರೋದು ಪ್ರೋಟೀನ್ಸ್. ಪ್ರೋಟೀನ್ಸ್ ಯಾಕೆ ಅಂತಂತಂದರೆ ನಮ್ಮ ದೇಹದ ಬೆಳವಣಿಗೆಗೆ, ಸ್ನಾಯುಗಳ ಬೆಳವಣಿಗೆಗೆ, ನಮ್ಮ ದೇಹದೊಳಗಿರೋ ಎನ್ಸೈಮ್ಸ್ ಅಂತಂತೀವಿ, ಜೀರ್ಣಕ್ರಿಯೆಗೆ ಬೇಕಾಗೋ ಎನ್ಸೈಮ್ಸ್ಗಳ ಉತ್ಪತ್ತಿಗೆ ಪ್ರೋಟೀನ್ಸ್ ಭಾಳ ಅಗತ್ಯ. ನಾವು ಪ್ರೋಟೀನ್ಸ್ ಬಗ್ಗೆ ಸ್ವಲ್ಪ ಗಮನ ಕಡಿಮೆ ಹರಿಸ್ತೀವಿ. ಕಾರಣ ಏನು ಅಂತಂದರೆ ನಾವು ವೆಜಿಟೇರಿಯನ್ ಫುಡ್ಡು ಉಪಯೋಗಿಸೋದ್ರಿಂದ ಅದು ಗಮನ ಕಡಿಮೆ ಆಗುತ್ತೆ. ನಾನ್ ವೆಜಿಟೇರಿಯನ್ ಫುಡ್ನೊಳಗೆ ಮೇಯ್ನ್ಲಿ ಪ್ರೋಟೀನ್ ಇರ್ತದೆ. ಅದರಿಂದ ವೆಜಿಟೇರಿಯನ್ಸ್ಗೆ ಪ್ರೋಟೀನ್ ಡೆಫಿಷಿಯನ್ಸಿ ಬರೋ ಸಾಧ್ಯತೆ ಇದೆ. ಆದರೆ ಪ್ರೋಟೀನ್ಸ್ ಕಡಿಮೆ ಇರುತ್ತೆ ಅಂತಲ್ಲ, ವೆಜಿಟೇರಿಯನ್ ಆಹಾರದೊಳಗೂ ಪ್ರೋಟೀನ್ಸ್ ಇರುತ್ತೆ. ಆದ್ದರಿಂದ ನೀವು ವೆಜಿಟೇರಿಯನ್ ಆದರೆ ಯಾವುದು ಪ್ರೋಟೀನ್ ಆಹಾರ ಅದನ್ನು ಹುಡುಕೊಂಡು ತಿನ್ನಬೇಕು. ಈಗ ನೀವು ಒಳ್ಳೆ ಪ್ರಶ್ನೆ ಕೇಳಿದ್ರ, ಯಾವ ಆಹಾರ ತಿನ್ನಬೇಕು ಅಂತ. ಯಾವುದು ಮಾಡಿರ್ತಾರೋ ಅದು ತಿನ್ನೋದು ಇದ್ದೇ ಇದೆ. ಜೊತೆಗೆ ನಿಮಗೆ ಕಾರ್ಬೋಹೈಡ್ರೇಟ್ಸ್ ಬೇಕು, ಪ್ರೋಟೀನ್ಸ್ ಬೇಕು. ಪ್ರೋಟೀನ್ ಯಾವ ಆಹಾರದೊಳಗಿರುತ್ತೆ ಅದನ್ನು ಕಂಡು ಹಿಡ್ಕೊಂಡು ತಿನ್ನೋದನ್ನು ಪ್ರಯತ್ನ ಮಾಡಿ. ಅದು ಇನ್ನೊಂದು ದಿವಸ ಡಿಸ್ಕಸ್ ಮಾಡೋಣ, ಯಾವ್ಯಾವ ಆಹಾರದೊಳಗೆ ಏನೇನಿದೆ ಅಂತ. ಮೂರನೇ ಮುಖ್ಯವಾದ ಆಹಾರ ಘಟಕ ಅಂತಂದರೆ ಕೊಬ್ಬು. ಕೊಬ್ಬಿನೊಳಗೆ ಎರಡು ಥರದ ಕೊಬ್ಬಿದೆ. ಯಾವುದು ದೇಹಕ್ಕೆ ಒಳ್ಳೇದು ಮಾಡ್ತದೋ ಒಳ್ಳೆಯ ಕೊಬ್ಬು ಅಂತೀವಿ, ಇನ್ನೊಂದು ಅಪಾಯ ಮಾಡ್ತದೋ ಅದನ್ನು ಕೆಟ್ಟ ಕೊಬ್ಬು ಅಂತೀವಿ. ಇವು ಎರಡು ಥರದ್ದು ಇದೆ. ಕೊಬ್ಬನ್ನು ಎರಡು ಥರ ಅಲ್ಲದೇ ಇನ್ನೂ ಅನೇಕ ಥರವಾಗಿ ನಾವು ವಿಂಗಡಣೆ ಮಾಡ್ಬೋದು. Mono unsaturated fatty acids, poly unsaturated fatty acids ಅಂತಲೂ ವಿಭಜನೆ ಮಾಡ್ಬೋದು, ಅಥವಾ saturated fatty acids and unsaturated fatty acid ಅಂತಲೂ ಮಾಡ್ಬೋದು. ನಾವು ಅದರ ವಿವರಕ್ಕೆ ಹೋಗೋದಿಲ್ಲ. ಸೊ ಕೊಬ್ಬಿನ ಅಂಶನೂ ಭಾಳ ಮುಖ್ಯವಾದದ್ದು. ಎಣ್ಣೆ ತಿನ್ನಬೇಡ್ರಿ ಜಾಸ್ತಿ, ನೀವು ತುಪ್ಪ ತಿನ್ನಬೇಡ್ರಿ ಅಂತ ಈಗಿನ ದಿವಸದೊಳಗೆ ಕಡಿಮೆ ಆಗಿದೆ. ಮೊದಲು ಭಾಳ ಹೇಳ್ತಿದ್ರು, ಎಣ್ಣೆ ಕರಿದ ಪದಾರ್ಥ ತಿನ್ನಲೇಬೇಡ್ರಿ, ಒಳ್ಳೇದಲ್ಲ ಅಂತ. ಆದರೆ ನೀವು ಸಮತೋಲನ ಆಹಾರಕ್ಕೆ ಅಥವಾ ನಿಮ್ಮ ರುಚಿಗೆ ತಕ್ಕಂತೆ ಎಣ್ಣೆ ತಿಂದ್ರೂ ಅಪಾಯ ಇಲ್ಲ, ತುಪ್ಪ ತಿಂದ್ರೂ ಅಪಾಯ ಇಲ್ಲ. ಆದರೆ ಎಷ್ಟು, ಅದ್ರ ಜೊತೆಗೆ ಇನ್ನೇನು ತಿನ್ನಬೇಕು ಅಂತ ನಾನು ತಿಳ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡಬೇಕು. ಸೊ ಇದು ಮೂರು ಮುಖ್ಯವಾದ ಘಟಕಗಳು. ಅದರ ಜೊತೆಗೆ ವಿಟಮಿನ್ಸ್ ಇರುತ್ತೆ. ವಿಟಮಿನ್ ಸ್ಮಾಲ್ ಕ್ವಾಂಟಿಟಿ ಒಳಗಿರುತ್ತೆ, ತುಂಬ ಕಡಿಮೆ ಪ್ರಮಾಣದೊಳಗಿರ್ತದೆ. ಅದು ಹಣ್ಣುಗಳೊಳಗಿರ್ತದೆ, ತರಕಾರಿ ಒಳಗಿರ್ತದೆ, ಆಯಿತಾ. ಇನ್ನೊಂದು ವಿಟಮಿನ್ಸ್ ಜೊತೆಗೆ ಮಿನರಲ್ಸ್, ಕ್ಯಾಲ್ಶಿಯಮ್ಮು, ಐರನ್ನು ಇವೆಲ್ಲ ನಮ್ಮ ಆಹಾರದೊಳಗೆ ಇರ್ತವೆ. ಸೊಪ್ಪಿನೊಳಗೆ ಐರನ್ ಜಾಸ್ತಿ ಇದೆ, ಈ ರಾಗಿ ಒಳಗೆ ಕ್ಯಾಲ್ಶಿಯಮ್ ಇದೆ, ಹಾಲಿನೊಳಗೆ ಕ್ಯಾಲ್ಶಿಯಮ್ ಇದೆ. ಸೊ ಯಾವ ಆಹಾರದೊಳಗೆ ಈ ಥರದ ಕ್ಯಾಲ್ಶಿಯಮ್ ಇರ್ತದೋ ಅದ್ರ ಬಗ್ಗೆ ನಾವು ಗಮನ ಕೊಟ್ಟು ಚೂಸ್ ಮಾಡಿಕೊಂಡು ನಾವು ತಿನ್ನೋದಕ್ಕೆ ಪ್ರಯತ್ನ ಮಾಡಬೇಕು. ಅದನ್ನು ನೀವು ಸ್ವಲ್ಪ ಮನೆಯಲ್ಲಿ ಹೋಮ್ವರ್ಕ್ ಮಾಡಬೇಕಾಗತ್ತೆ, ನಾನು ಯಾವ ಆಹಾರಗಳನ್ನ ತಿನ್ನಬೇಕು ಅಂತ. ಇವೆಲ್ಲನೂ ಗಮನ ಕೊಡಬೇಕಾಗತ್ತೆ. ಅದನ್ನು ನಂತರ ವಿಟಮಿನ್ಸು ಮಿನರಲ್ಸ್ ಜೊತೆಗೆ ಫೈಬರ್ ಅಂತೀವಿ, ನಾರಿನಂಶ ಬಹಳ ಮುಖ್ಯವಾದದ್ದು. ಯಾಕೆಂದರೆ ನಮ್ಮ ಮೋಷನ್ನ ಸರಿಯಾಗಿ ಆಗೋದಕ್ಕೆ ಅದು ಬಹಳ ಮುಖ್ಯವಾದದ್ದು, ಶುಗರ್ ಕಂಟ್ರೋಲ್ ಮಾಡೋದಕ್ಕೆ ಬಹಳ ಮುಖ್ಯವಾದದ್ದು. ಆದರೆ ನಾವು ಬಹಳ ಸಾಮಾನ್ಯವಾಗಿ ನಾವು ಅದನ್ನು ಇಗ್ನೋರ್ ಮಾಡ್ತೀವಿ. ಸೊಪ್ಪಿನೊಳಗೆ ಸಾಕಷ್ಟು ಫೈಬರ್ ಇದೆ, ಅದನ್ನು ತಿನ್ನೋದೇ ಇಲ್ಲ ನಾವು. ಫೈಬರ್ ಇರುವಂಥ ಬೇಕಾದಷ್ಟು ಆಹಾರಗಳಿದೆ, ಹಣ್ಣುಗಳೊಳಗೆ ಫೈಬರ್ ಇದೆ, ಅದ್ರ ಬಗ್ಗೆ ನಾವು ಗಮನ ಕೊಡಬೇಕು. ಫೈಬರ್ ತಿನ್ನೋದು ಬಹಳ ಮುಖ್ಯವಾದದ್ದು. ಫೈಬರ್ ತಿನ್ನದೇ ಇದ್ದರೆ ಆರೋಗ್ಯ ಸರಿ ಹೋಗೋದಿಲ್ಲ. ಅದರಿಂದ ಫೈಬರ್ ಬಗ್ಗೆನೂ ಗಮನ ಕೊಡಿ. ಕೊನೆಯದಾಗಿ ನೀರು. ನೀರು ನಮಗೆ ಎಷ್ಟು ಬೇಕೋ, ನೀರಡಿಕೆ ಆಗುತ್ತೋ ಅಷ್ಟು ನೀರನ್ನು ಕುಡಿಬೇಕು. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ 2ರಿಂದ 3 ಲೀಟರ್ ನೀರು ಕುಡಿತಾನೆ. ತಂದೆ ತಾಯಂದರು ಭಾಳ ಸರಿ ಬಂದು ಹೇಳ್ತಾರೆ, ನೋಡಿ ಡಾಕ್ಟ್ರೇ ನೀರು ಕುಡಿಯೋದು ಇಲ್ಲ ಇವನು ಅಂತ ಹೇಳ್ತಾರೆ. ಅವ್ನಿಗೆ ಎಷ್ಟು ಬೇಕೋ ಕುಡಿತಾನೆ, ನೀವೇನು ತಲೆ ಕೆಡಿಸ್ಕೋಬೇಡಿ ಅಂತ ಹೇಳಿ ಕಳಿಸ್ಬೇಕಾಗತ್ತೆ. ಇನ್ನು ಕೆಲವರು ಬಂದು ಹೇಳ್ತಾರೆ, ನೋಡಿ ಡಾಕ್ಟ್ರೇ ಫ್ರಿಜ್ನಿಂದ ಡೈರೆಕ್ಟಾಗಿ ನೀರು ಕುಡಿತಾನೆ, ಅದರಿಂದ ಕೋಲ್ಡ್ ಆಗುತ್ತೆ. ಫ್ರಿಜ್ನಿಂದ ಡೈರೆಕ್ಟಾಗಿ ನೀರು ಕುಡಿಯೋದನ್ನು ತಪ್ಪಿಸ್ಬೇಕು ಅಂತಂದರೆ ಮನವೊಲಿಸ್ಬೇಕು ಮಗುಗೆ. ಕೂರಿಸಿ ಅದು ಒಂದು ಕಪ್ನೊಳಗೆ ಹಾಕಿ ಸ್ವಲ್ಪ ತಣ್ಣೀರು ಮಾಡಿಕೊಟ್ರೆ ಅದು ಕುಡಿತದೆ. ನೀವು ಕೊಡದೇ ಇದ್ದರೆ ಅವನು ಫ್ರಿಜ್ನಿಂದ ನೀರು ಕುಡಿತಾನೆ. ಆದರೆ ನೀರು ಕುಡಿಯೋದು ತಪ್ಪಲ್ಲ, ನೀರು ಅವನಿಗೆ ಎಷ್ಟು ಬೇಕೋ ಅಷ್ಟು ಕೊಡಬೇಕು. ನೀರಿನೊಳಗೆ ಅದು ಜೀರ್ಣಕ್ಕೆ ಸಹಾಯ ಆಗುತ್ತೆ. ವಿಟಮಿನ್ಸು ಕೆಲವು ಇವು ಇರ್ತವೆ, ಏನೋ ಮಿನರಲ್ಸ್ ಇರ್ತವೆ. ಅದರಿಂದ ನೀರು ಬಹಳ ಅಗತ್ಯ ಆಗುತ್ತೆ. 2ರಿಂದ 3 ಲೀಟರ್ ನೀರು ಕುಡಿಬೋದು. ಬೇಸಿಗೆ ಕಾಲದೊಳಗೆ ಇನ್ನೂ ಹೆಚ್ಚು ನೀರು ಬೇಕಾಗ್ಬೋದು, ಕುಡಿದ್ರಾಯ್ತು, ಕುಡಿಬೇಕು. ಆಮೇಲೆ ಕುಡಿಯೋದಕ್ಕೆ ಪ್ರಯತ್ನ ಮಾಡಬೇಕು. ಸಾಮಾನ್ಯವಾಗಿ ನಾವೆಲ್ಲರೂ ಸಣ್ಣವರಿದ್ದಾಗ ಅಥವಾ ವಯಸ್ಕರಾದಾಗ ನೀರು ಕುಡಿತೀವಿ, ಆದರೆ ವಯಸ್ಸಾದ ಮೇಲೆ ನೀರಿನ ಬಗ್ಗೆ ಸ್ವಲ್ಪ ಆಸಕ್ತಿ ಕಡಿಮೆ ಆಗುತ್ತೆ. ಆವಾಗ ಮನೆಯವರು ವೃದ್ಧರಿಗೆ ಸಾಧ್ಯವಾದಷ್ಟು ನೀರು ಕೊಡೋದನ್ನು ಪ್ರಾಕ್ಟೀಸ್ ಮಾಡಬೇಕು. ನೀರು ಕುಡೀರಿ, ನೀವು ಸ್ವಲ್ಪ ನೀರು ಕುಡಿದ್ರೆ ಒಳ್ಳೆಯದು ಅಂತ ಹೇಳಬೇಕು. ನೀರು ಕುಡಿಲೇಬೇಕು ಅಂತಲ್ಲ, ನೀರು ಕುಡಿದ್ರೆ ಒಳ್ಳೆಯದು ಅಂತ ಮನವೊಲಿಸ್ಬೇಕು. ತುಂಬ ಚಳಿ ಇತ್ತು ಅಂತಂದರೆ ಸ್ವಲ್ಪ ನೀರು ಬಿಸಿ ಮಾಡಿಕೊಡಿ. ಎಲ್ಲರೂ ಬಿಸಿ ನೀರು ಕುಡಿಬೇಕಂತ ಏನಿಲ್ಲ, ಸ್ವಲ್ಪ ಬಿಸಿ ಮಾಡಿಕೊಡಿ ವಯಸ್ಸಾದವ್ರಿಗೆ. ಈ ಥರ ಮಾಡಿದರೆ ನಿಮಗೆ ಆಹಾರ ಎಷ್ಟು ಬೇಕು ಹಾಗೂ ನೀರು ಎಷ್ಟು ಬೇಕು ಅಂತ ಅರ್ಥ ಆದಂಗೆ ಆಗುತ್ತೆ. ನೀವು ಆ ಥರ ಮಾಡಿದರೆ ನಿಮ್ಮ ಆರೋಗ್ಯ ಸರಿ ಇರುತ್ತೆ.
TV12 Kannada, ಇದು ಕನ್ನಡಿಗರ ಧ್ವನಿ.